ದೋಹರ್ ನಾಡು, ಎಡದೊರೆಯ ನಾಡು.
ವಚನ ಸಿರಿ ಪಂ ಅಂಬಯ್ಯ ನೂಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ದಿನಾಂಕ 22ರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವದ ಪ್ರಯುಕ್ತ ರಾಯಚೂರು ಸಂಗೀತ ಉತ್ಸವ ಹಾಗೂ ನುಲಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಅಂಬಯ್ಯ ನುಲಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ಕಲ್ಲಯ್ಯ ಜಾನ ಅವರು ವಹಿಸಲಿದ್ದಾರೆ. ಸಾಯಿ ಕಿರಣ್ ಆದೋನಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಹಿರಿಯ ಸಾಹಿತಿ ನಾಡೋಜ ಕುಂ ವೀರಭದ್ರಪ್ಪ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಸಚಿವ ಎನ್ಎಸ್ ಬೋಸರಾಜು, ಸಂಸದ ಜಿ ಕುಮಾರ್ ನಾಯಕ, ಶಾಸಕರು ಡಾಕ್ಟರ್ ಶಿವರಾಜ್ ಪಟೇಲ್, ಶಾಸಕ ಬಸನ್ನಗೌಡ ದದ್ದಲ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದರು. ಇಂದಿನ ಯುವಕರಿಗೆ ಸಂಗೀತ ಉತ್ಸವ ತುಂಬುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಸಂಗೀತ ಉತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರ್ವಹಿಸಲಾಗುತ್ತಿದೆ.
ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮೆ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, 108,000 ದೇವ ಸಂಸ್ಥಾನ ಮಠ, ಕಿಲ್ಲೇರ್ ಮಠ, ರಾಯಚೂರು ಇವರು. ಅಭಿನವ ರಾಚೋಟಿ ಶಿವಾಚಾರ್ಯರು ಮಹಾಸ್ವಾಮಿಗಳು, ಸೋಮವಾರಪೇಟೆ ಹಿರೇಮಠ ಇವರು ಶ್ರೀಗಳು. ಪರಮ ಪೂಜ್ಯ ಡಾಕ್ಟರ್ ಕಲ್ಲಯ್ಯಜ್ಜನವರು, ವೀರೇಶ್ವರ ಪುಣ್ಯಾಶ್ರಮ, ಗದಗ, ದಾವಣಗೆರೆ, ಶಿವಮೊಗ್ಗ. ಮತ್ತು ಉದ್ಘಾಟನೆ ಶ್ರೀ ಸಾಯಿ ಕಿರಣ್ ಅದೋನಿ, ಸಂಸ್ಥಾಪಕರು, ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ, ರಾಯಚೂರು. ಈ ಸಂಗೀತ ಉತ್ಸವಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತವರು ನಾಡೋಜ ಶ್ರೀ ಕುಂ ವೀರಭದ್ರಪ್ಪ, ಪ್ರಸಿದ್ಧ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ. ಎನ್.ಎಸ್. ಬೋಸರಾಜ್ ಸಾಹೇಬರು, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಶ್ರೀ ಜಿ ಕುಮಾರ್ ನಾಯಕ್ ಸಾಹೇಬರು, ಲೋಕಸಭಾ ಸದಸ್ಯರು, ರಾಯಚೂರು, ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು, ಶ್ರೀ ಬಸನಗೌಡ ದದ್ದಲ್, ಶಾಸಕರು, ಗ್ರಾಮೀಣ ಕ್ಷೇತ್ರ, ರಾಯಚೂರು, ಶ್ರೀ ಎಂ ವಸಂತ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರು, ರಾಯಚೂರು, ಶ್ರೀ ಹಂಪಯ್ಯ ನಾಯಕ್, ವಿಧಾನಸಭಾ ಸದಸ್ಯರು, ಶ್ರೀ ಕೆ ಶಿವನಗೌಡ ನಾಯಕ್, ಮಾಜಿ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ಶ್ರೀ ಪುಟ್ಟಮಾದಯ್ಯ ಐಪಿಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ರಾಯಚೂರು, ಶ್ರೀ ರಾಜಶೇಖರ ರಾಮಸ್ವಾಮಿ, ಆರ್ಡಿಎ ಅಧ್ಯಕ್ಷರು, ಶ್ರೀಮತಿ ನರಸಮ್ಮ ಮಾಡಗಿರಿ, ಮಹಾಪೌರರು, ನಗರ ಪಾಲಿಕೆ, ರಾಯಚೂರು, ಶ್ರೀ ಡಾಕ್ಟರ್ ಎಂ ಹನುಮಂತಯ್ಯ, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ರಾಯಚೂರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರು, ಉಪನಿರ್ದೇಶಕರು ರಾಯಚೂರು. ಶ್ರೀ ಹರಿವಿ ನಾಡಗೌಡರು, ಗೌರವಾಧ್ಯಕ್ಷರು, ಬಸವ ಕೇಂದ್ರ ರಾಯಚೂರು. ಶ್ರೀ ಎನ್ ಚಂದ್ರಮೋಹನ್ ರೆಡ್ಡಿ, ಕಾರ್ಯನಿರ್ದೇಶಕರು, ರೇಸ್ ಕಾನ್ಸೆಪ್ಟ್ ಸ್ಕೂಲ್ ರಾಯಚೂರು. ಸಂಗೀತದಲ್ಲಿ ಪಂಡಿತ್ ವಿರೂಪಾಕ್ಷಯ್ಯ ವಂದಲಿ ಗಾಯನ, ಹಿಂದೂಸ್ತಾನಿ ಗಾಯನ. ಪಂಡಿತ್ ವೆಂಕಟೇಶ್ ಆಲ್ಕೋಡ್ ಗದಗ್, ಶ್ರೀ ಬಸವರಾಜ್ ವಂದಲಿ ಧಾರವಾಡ, ಆಶೀಶ್ ನಾಯಕ್ ಬೆಂಗಳೂರು.
ಸರಿ, ಏನೆಲ್ಲ ಕಾರ್ಯಕ್ರಮ.
ವಚನ ನೃತ್ಯ, ಗ್ರೂಪ್ ಸಾಂಗ್ಸ್ ಇದೆ. ಈ ವರ್ಷದ ಪ್ರಶಸ್ತಿಯನ್ನು ಈ ವರ್ಷ ನುಲಿ ಪ್ರಶಸ್ತಿ ಇದೆ ಸರ್.
ಒಬ್ರು ಕೀಬೋರ್ಡ್.
ಅದೇ ಊರಿನವರು, ನಮ್ಮ ರಾಯಚೂರಿನಲ್ಲಿದೆ.
ಬೇರೆ ಬೇರೆ.
ಪಂಡಿತ ಅಂಬಯ್ಯ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ರಾಯಚೂರು ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತೋತ್ಸವದಲ್ಲಿ ನುಲಿಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಈ ವರ್ಷದ ಪ್ರಶಸ್ತಿ ಪುರಸ್ಕೃತರು ಶ್ರೀ ಬಿ ವೆಂಕಟ್ ಸಿಂಗ್, ಆಯುಕ್ತರು, ರಾಜ್ಯ ಮಾಹಿತಿ ಆಯೋಗ, ಕಲಬುರಗಿ ಪೀಠ. ಪಂಡಿತ್ ನರಸಿಂಹ ವಡವಾಟಿ, ಅಂತಾರಾಷ್ಟ್ರೀಯ ಕ್ಲಾರಿನೆಟ್ ವಾದಕರು. ಶ್ರೀ ಅರವಿಂದ್ ಕುಲಕರ್ಣಿ, ರಾಯಚೂರು ವಾಣಿ ಪ್ರಧಾನ ಸಂಪಾದಕರು. ಶ್ರೀ ಈರಣ್ಣ ಬೆಂಗಾಲಿ, ಖ್ಯಾತ ಸಾಹಿತಿಗಳು. ಶ್ರೀ ಬಶೀರ್ ಅಹಮದ್ ಒಸ್ಮಾನಿ, ಅಪ್ಪಟ ಕನ್ನಡ ಪ್ರೇಮಿಗಳು. ಪಂಡಿತ್ ವೆಂಕಟೇಶ್ ಆಲ್ಕೋಡು, ರಂಗಭೂಮಿ ಕಲಾವಿದರು, ಕೀಬೋರ್ಡ್ ವಾದಕರು. ಡಾಕ್ಟರ್ ಬಸವಪ್ರಭು ಬೆಟ್ಟದೂರು, ಖ್ಯಾತ ವೈದ್ಯರು, ಮಾನ್ವಿ, ರಂಗಭೂಮಿ ಕಲಾವಿದರು, ರಾಯಚೂರು. ಶ್ರೀ ಜ್ಞಾನಾನಂದ ಸ್ವಾಮೀಜಿ ಮಠಮಾರಿ, ಸಮಾಜ ಸೇವಾ ಶ್ರೀ ಪ್ರಶಸ್ತಿ, ರಾಯಚೂರು. ಪೀಜಾದೆ, ಅಪರೂಪದ ಕನ್ನಡ ಮೇಷ್ಟ್ರು. ಶ್ರೀ ಈರಣ್ಣ ಕೋಸ್ಗಿ, ಖ್ಯಾತ ಪರಿಸರ ಪ್ರೇಮಿ.